ಬಹಳಷ್ಟು ಉತ್ಸುಕ ಉತ್ಸಾಹದಿಂದ ಜಾತ್ರಾ ಮಹೋತ್ಸವವನ್ನು ನೆರವೇರಿಸಬೇಕು ಅನ್ನುವಂಥ ಕಾರಣದಿಂದ ಎಲ್ಲರೂ ಕಾತುರದಿಂದ ಪ್ರಯತ್ನಿಸ್ತಿರುವುದು ನಿಜಕ್ಕೂ ಸಂತೋಷದ ವಿಷಯ. ಈಗಾಗಲೇ ನಮ್ಮ ನಯಾನಗರ ಪರಮ ಪೂಜ್ಯರು ಡೇಟನ್ನು ನಿಗದಿಯನ್ನ ಪಡಿಸಿದ್ದಾರೆ. ಮೇ 4ರಿಂದ 12ನೇ ತಾರೀಕುವರೆಗೂ ಸವದತ್ತಿಯಲ್ಲಿ ಒಂದು ವೈಭವದ ಜಾತ್ರೆಯನ್ನ ಮಾಡ್ಬೇಕಂತೇಳಿ ಈಗಾಗಲೇ ಅವರೆಲ್ಲ ಸೂಚನೆಯನ್ನ ಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಅದನ್ನ ಹೇಳ್ತಾ ಹೋದ್ರೆ ಬಹಳಷ್ಟು ಸಮಯ ಆಗುತ್ತೆ. ಅದನ್ನ ಹಂತ ಹಂತವಾಗಿ ಯಾವ ರೀತಿ ಮಾಡ್ಬೇಕು ಅನ್ನೋದ ಕಮಿಟಿಯವರು ಹೇಳ್ತಾರೆ. ಸುಮಾರು 17 ಸಮಿತಿಗಳನ್ನು ರಚನೆಯನ್ನು ಮಾಡಿದ್ರಿಂದ ಪ್ರತಿ ವಾರ್ಡಿಗೆ, ಪ್ರತಿ ಓಣಿಗೆ ಐದೈದು ಜನರನ್ನ ನೇಮಕ ಮಾಡ್ಬೇಕಂತ ಹೇಳಿದ್ದಾರೆ. ಎಲ್ಲ ಸಮುದಾಯದವರನ್ನ ಸೇರಿಸಿ ಯಾವುದೇ ಗೊಂದಲ ಇಲ್ಲದೆ, ಯಾರದೇ ಅಸಮಾಧಾನ ಆಗದೆ ಅಚ್ಚುಕಟ್ಟಾಗಿ ಇದನ್ನು ನೆರವೇರಿಸಿ ಈ ಸವದತ್ತಿ ಗ್ರಾಮದೇವಿ ಜಾತ್ರಾ ಮಹೋತ್ಸವನ ಅತಿ ಒಂದು ಐತಿಹಾಸಿಕ ಜಾತ್ರೆಯನ್ನ ಮಾಡಿ ಸುವರ್ಣ ಅಕ್ಷರದಲ್ಲಿ ಬರುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ನಾವು ನೀವೆಲ್ಲರೂ ಸೇರಿ ಮಾಡೋಣ ಅಂತಕ್ಕಂಥ ಮಾತನ್ನ ನಿಮಗೆ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಸುಮಾರು 44 ವರ್ಷಗಳ ನಂತರ ಈ ಜಾತ್ರೆ ನಡೀತಾ ಇದೆ. ಆ ಜಾತ್ರೆ ನಾವಂತೂ ಹುಟ್ಟಿರ್ಲಿಲ್ಲ ಬಹುಶಃ. ನಾವು ಹುಟ್ಟಕ್ಕಿಂತ ಮುಂಚೆ 81ನೇ ಇಸ್ವಿದಾಗ,
81.
81 ಅಂದ್ರೆ ನಾವು ಹುಟ್ಟಿರ್ಲಿಲ್ಲ. ಸೊ ನಾವು ಕೂಡ ಬಹಳಷ್ಟು ಕಾತುರದಿಂದ ಉತ್ಸುಕರಾಗಿದ್ದೀವಿ. ಅತ್ಯಂತ ವೈಭವದಿಂದ, ನಿಸ್ವಾರ್ಥದಿಂದ ಆ ದೇವಿ ಆರಾಧನೆಯನ್ನ ವೈಭವದಿಂದ ಎಲ್ಲರೂ ಒಗ್ಗಟ್ಟಾಗಿ ಮಾಡುವಂತ ಪ್ರಯತ್ನವನ್ನ ಖಂಡಿತವಾಗ್ಲೂ ಮಾಡೋಣ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ಮೊನ್ನೆ ನನಗೆ ವಹಿಸಿಕೊಟ್ಟಂತ ಜವಾಬ್ದಾರಿ ಹಿರಿಯರು ಮತ್ತೆ ಎಲ್ಲ 16 ಮಂದಿ ರೈತರು ಮತ್ತೆ ನಮ್ಮ ತಿರುಪಣ್ಣ ಸಾವುಕಾರ ಅವರು ನಮಗೆ ಮಾರ್ಗದರ್ಶನ ಚೀಫ್ ಆಫೀಸರ್ ಮುಖಾಂತರ ಹೇಳಿದಂತ ಸಂದರ್ಭದಲ್ಲಿ ಸುಮಾರು 60 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆ ದೇವಿ ಯಾವ ಯಾವ ಸೀಮೆಗೆ ಹೋಗ್ತಾಳ, ಅಲ್ಲಿ ಏನೇನು ಕೆಲಸ ಕಾರ್ಯಗಳಾಗಬೇಕು, ಇವತ್ತು ಚರಂಡಿ ಆಗಿರ್ಬೋದು, ರಸ್ತೆ ಆಗಿರ್ಬೋದು, ಸ್ಟ್ರೀಟ್ ಲೈಟ್ ಆಗಿರ್ಬೋದು, ಇವನ್ನ 60-70 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆಗ್ತಿತ್ತು ಅಂತ ನನಗೆ ಹೇಳಿದ್ರು. ಆ ಸಂದರ್ಭದಲ್ಲಿ ತ್ವರಿತಗತಿಯಲ್ಲಿ ಮಾನ್ಯ ಲೋಕೋಪಯೋಗಿ ಸಚಿವರಲ್ಲಿ ನಾನು ಮನವಿ ಮಾಡಿಕೊಂಡು ಈಗಾಗಲೇ 1 ಕೋಟಿ 50 ಲಕ್ಷ ರೂಪಾಯಿ ಅನುದಾನವನ್ನ ಸ್ಯಾಂಕ್ಷನ್ ಕೂಡ ಆಗಿದೆ. ಈ ಟೆಂಡರ್ ಹಂತದಲ್ಲಿದೆ. ಸುಮಾರು 8, 8, 10, 15 ದಿನಗಳಲ್ಲಿ ಪೂಜೆಯನ್ನು ಮಾಡಿ ಅತಿ ಶೀಘ್ರದಲ್ಲಿ ಅತ್ಯುತ್ತಮವಾದ ಗುಣಮಟ್ಟದ ಕಾಮಗಾರಿಯನ್ನ ಮಾಡಿ ಯಾವುದೇ ರೀತಿಯ ಭಕ್ತಾದಿಗಳಿಗೆ ತೊಂದರೆ ಆಗದ ಹಾಗೆ ಮಾಡುವಂತ ಪ್ರಯತ್ನವನ್ನ ಖಂಡಿತವಾಗ್ಲೂ ಮಾಡಿಕೊಡುವಂತ ವ್ಯವಸ್ಥೆಯನ್ನ ನಾವು ಮಾಡ್ತೇನೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಬಹಳಷ್ಟು ಸಂತೋಷ ವಿಷಯ. ಯಾವುದೇ ಕಾರ್ಯವನ್ನ, ಯಾವುದೇ ಜವಾಬ್ದಾರಿಯನ್ನ ಕೊಟ್ರೆ ಖಂಡಿತವಾಗ್ಲೂ ನಾನು ಅದನ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಕೊನೆಯದಾಗಿ ಹೇಳಿ, ನನಗೆ ಕರೆಸಿ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ 16 ಜನ ನಮ್ಮ ರೈತರಿಗೆ ಮತ್ತು ಎಲ್ಲ ಸಮಿತಿಯ ಅಧ್ಯಕ್ಷರಿಗೆ, ಹಿರಿಯರಿಗೆ ನಾನು ಅನಂತ ಅನಂತ ಕೋಟಿ ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.